ಲಾ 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 ಲಾ. ಹಲೋ ಅಕ್ಕ, ನಾನು ಸಸಿಲ. ಸಸಿಲ ಹೇಳವ, ಏನವ ಅಪ್ರೂಪ ಆಗೋದೆ, ಒಂದು ಫೋನು ಇಲ್ಲ ಏನೂ ಇಲ್ಲ. ಯಾಕೆ ಮೊನ್ನೆ ದಿವ್ಸ ಮಾಡಿದ್ನಲ್ಲಕ್ಕ, ಮನ್ಗಿದೆ ಅಂತ ಅಂದ್ಲು ನಿಖಿತಾ. ನಿಖಿತಾ ಎತ್ತಿದ್ಲಲ್ಲ. ಅಯ್ಯೋ ಹುಷಾರಿತ್ತಿಲ್ಲ ಕಣವ, ಅದಕ್ಕೆ ಮನಗ್ಬಿಟ್ಟಿದೆ ಮಾಡಿದ. ಅವಳು ಏಳ್ನಿಲ್ಲ ಇಲ್ಲ ಮರ್ಗಿರ್ತ್ಕೊಬಿಟ್ಲೇನೋ, ಇಲ್ಲ ಈ ಕಡೆಯಿಂದ ಮಾಡಾನು. ಅಯ್ಯೋ ಪರವಾಗಿಲ್ಲ ಬಿಡಕ್ಕ. ಏನು ಎಲ್ಲಿದೀಯೇ? ಏನು ಅಲ್ಲೇ ಸೆಟ್ಲಾಗ್ಬಿಟ್ಟಲ್ಲಕ್ಕ? ಇನ್ನೆಲ್ಲಿರನವ ನಿಖಿತನ ಮನೆಯವ್ನಿ? ಅಲ್ಲಕ್ಕನ್ ಗಾಯ್ತಕ್ಕ, ನಿನ್ಗೇನು ಬುದ್ಧಿಲ್ಲ ನಿನ್ಗೆ, ಅಲ್ಲೋ ಕೂತಿದ್ಯಲ್ಲ ನೀನು. ಇಲ್ಲಿ ನೋಡಿದ್ರೆ ನಿನ್ ಗಂಡನ್ಗೆ ಹೆಣ್ಣು ನೋಡ್ತಾ ಕೂತವ್ರೆ. ಆ ಹೆಣ್ಣು ನೋಡ್ತಾ ಇದ್ದಾರು ಕನಕ, ನೀನೇನು ಬರಕಿಲ್ಲ, ಅವಳು ಬಾಳ್ದಂಗಾಯ್ತಾ ಇನ್ನು ಬಂದು ಅಂದ್ಬಿಟ್ಟು ಅದೇನೇನೋ ಇದು ಮಾಡ್ಕೊಂಡಿದಾರ ಕಣೆ. ಏನತ್ತಾಗೆ ಮದುವೆ ಗಿದ್ವೆಗೆಲ್ಲ ಆಲೆ ರೆಡಿ ಮಾಡ್ಕೊತಾ ಕೂತವ್ರೆ ಕನಕ. ಎಲ್ಲ ಹೆಣ್ಣು ನೋಡಕ್ಕೇನೋ ಹೋದಾರಂತ ನಾಳಿಕೆ ಹೋಗ್ಬಿಟ್ಟು ನೋಡ್ಕೊ ಬಂದ್ಬಿಟ್ಟು ಸಡನ್ನಾಗಿ ಮದುವೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡವ್ರೆ. ನೋಡು ನೋಡು ಸೊಸಿಲ, ನೋಡು ಯಾವ ಥರ ಬುದ್ಧಿ ಕಲ್ತಿದಾರೆ ಸೊಸಿಲ ಇವರು. ಅಲ್ಲಕನ್ ಸೊಸಿಲ, ಈ ಥರ ಮೋಸ ಮಾಡಬೇಕು ಅಂತ ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ರು. ಇವನು ಒಪ್ಕೊಂಡಿದ್ದಾನ ನಮ್ಮ ಮಟ್ಟೇನು, ನನ್ನ ಗಂಡು ಒಪ್ಕೊಂಡಿದ್ದಾನವ. ಹ್ಞೂ, ಅವ ಅಣ್ಣನೂ ಒಪ್ಕೊಂಡಿದ್ದಂತೆ. ಅಮ್ಮ ಬಂತೀನಿ ಅಣ್ಣ ದಿವಸ ಮತ್ತೆ ಕೊಟ್ಟಂಗಂತ ಮಾತಾಡ್ತಾ ಕುಂತಿದ್ಲು ಭಾಗ್ಯಮ್ಮ. ನಾಳೆಗೆ ನಾಡ್ದು ಹೋಗ್ಬೇಕು, ಆಯ್ತು ಪೂಜೆ ಕಳ್ಕೊಂಡು ಏನು ನೋಡಕ್ಕೆ ಹೋಗ್ಬೇಕು. ಎಲ್ಲೋ ಅದೇನಪ್ಪ, ಅದೇನೋ ಗಂಡ ಏನೋ ಚಿಕ್ಕ ವಯಸ್ಸಿಗೆ ಮದುವೆ ಒಂದು 6 ತಿಂಗಳು ಇರ್ನಿಲ್ವಂತೆ, ತೀರೋಯ್ತಂತೆ. ಅದಕ್ಕೆ ಅವಳು ಅದಾದ್ಮೇಲೆ ಇನ್ನೇನು ಯಾರನ್ನೂ ಮದುವೆ ಗಿದ್ವೆ ಆಗಿತ್ತಿಲ್ವಂತೆ, ಸುಮ್ಮನಿದ್ಲಂತೆ. ಸುಮಾರಾಗಿ ಆಗಿರೋದಂತೆ ಒಟ್ಟಿಗೆ ವಯಸ್ಸುವೆ ಒಂದು 35 40 ಗಂಟ್ಲು ಆಗಿರೋದಂತೆ. ಅದಕ್ಕೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಯಾರೋ ಇವ್ರು ಅದು ಯಾರೋ ಬ್ರೋಕರ ಅಣ್ಣ ಅದೆಲ್ಲ ಶಿವಲಿಂಗಣ್ಣ, ಅವ ಅಣ್ಣನ ಅವ್ರ ಕಡೆ ನಂಟ್ರು ಒಬ್ರು ಬ್ರೋಕರ್ ಗೊತ್ತಾ? ಎಲ್ಲ ಹೆಣ್ಣುಗಳೆಲ್ಲ ತೋರಾಗ್ತದೆ, ಹೆಣ್ಣು ಗಂಡೆಲ್ಲನೂ ಮದುವೆ ಮಾಡಿಸ್ತಿರ್ತಲ್ಲ. ಗೊತ್ತು ಕತೆ ಹೇಳವ ಅಣ್ಣ, ಗೊತ್ತು ಕತೆ ಹೇಳು ನೋಡಿ ನಾನುವೇ ಕತೆ. ಅವ ಅಣ್ಣಂಗೇನೋ ಹೇಳಿದ್ರಂತೆ, ಅವ ಅಣ್ಣ ಈ ಥರ ಮದುವೆಗೆ 6 ತಿಂಗಳು ಇರ್ಲಿಲ್ಲ, ಆಕ್ಸಿಡೆಂಟ್ ಆಗಿ ತೀರೋಗದೆ ಅಂದ್ಬಿಟ್ಟು ಅವರು ಹೇಳಿ ಹುಡುಗಿ ಫೋಟೋನ ತೋರ್ಸುರಂತೆ. ಚೆಂದ ಸುಮಾರಾಗಿದ್ದದಂತೆ, ಒಟ್ಟಿಗೆ ಸುಮಾರಾಗದೆ ಮಾಡ್ಕೊತೀವಿ ಮನೇಲಿ. ಈಗ ಅವಳು ಎತ್ತರೆ ಆಮೇಲೆ ಇರಗಂಟ್ಲು ಇನ್ನು ಬಸ್ರಿ ಹೆಂಗ್ಸು ಅವಳಿಗೆ ಆಯ್ಕಿಲ್ಲ, ಅವಳಂತೂ ಗಾಯತ್ರಿ ಇನ್ನು ಬರೋಕಿಲ್ಲ, ಅವಳು ನಾವು ಮನೆಯೊಳಗೆ ಸೇರ್ಸೋಕ್ಕೂ ಇಲ್ಲ ನಾವು. ಇನ್ಯಾಕೆ ಅವನಿಗೆ ಬೆನ್ನು ನೀರು ಯಾರು ಬೇಡವಾ ಅನ್ಕೊಂಡು ಅವಮ್ಮ ಹಂಗೆ ಅನ್ಕೊಂಡು ಕುತ್ಕೊಂಡು ಮಾತಾಡ್ತಿಲ್ಲ. ನಮ್ಮ ಅತ್ತೆ ಕೊಟ್ಟ ಜಗ್ಲಿ ಮೇಲೆ ನಾನು ಮುಂದ್ಗಡೆ ಒಪ್ಪರಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡೆ ಕನಕ. ಅದಕ್ಕೆ ನಿನ್ಗೆ ಗೊತ್ತೋ ಗೊತ್ತಿಲ್ವೋ ಏನು ಕತೆ ನಿಂದು ಅಂದ್ಬಿಟ್ಟು ಹಂಗೆ ಮಾಡಿದೆ. ಅಲ್ಲ ಕನ್ಗಾಯ್ತ್ರಕ ಹಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ನಿನ್ಗೆ ಏನು ಬುದ್ಧಿ ಇಲ್ವ ನಿನಗೆ, ಹೋಗಿ ಕೂತಿದೆಯಲ್ಲ ಎಲ್ಲಾರೇ ಇರ್ದಾನೆ ಬಿಟ್ಟು ಹಂಗೆ ಹೋಗಿದೆಯಲ್ಲಕ್ಕ, ಏನು ಮತ್ತೆ ಹೊಸಿ ಬೈತಿತ್ತಿಲ್ಲ, ಅದಕ್ಕೆ ಮನೆ ಭಂಗ ಮಾಡಕ್ಕಂಗೆ ಅಡಿ ಅಲ್ಲ ಕನಕ ಭಂಗ ಮಾಡ್ಕೊಂಡು ಹೆಂಗೋ ನಿಮ್ಮದೇ ಹೋಗ್ತಾನೆ ಬಿಟ್ಟು ಅಲ್ಲೋಗಿ ಕೂತಿದೆಯಲ್ಲಕ್ಕ ನೀನು, ಏನು ಮಾಡಿ ಮದುವೆ ಆದ್ರೆ ಬಣ್ಣ ನೋಡ್ ಮಗ ನೋಡಿ ಯಾವ ಥರ ಬುದ್ಧಿ ಕಲ್ತಾಳೆ ಅಂತ ನಮ್ಮ ಅತ್ತ ಮುಂಡೆ. ಅವಳು ತಿಥಿ ಮಾಡ, ಅವಳು ಅಪ್ಪ ಮಾಡ, ಅವಳು ಗುದ್ದ ತೆಗಿಯ. ಈ ಬುದ್ಧಿ ಕೆಲಸ ಮಾಡಬೇಕು ಅಂದ್ಬಿಟ್ಟು ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ಲು. ನಾನು ಕಂಡ್ರೆ ಹಾಕಿಲ್ಲ ಕಣ್ಮಗ ಅವಳಿಗೆ, ಇರೋಳೊಬ್ಳು ಸೊಸೆ ಅಂತವ. ಬೇರೆಯವ್ರಾಗಿದ್ರೆ ಎಷ್ಟು ಖುಷಿಯಿಂದ ಎಷ್ಟು ಚೆನ್ನಾಗಿ ಇರ್ಸ್ಕೊಳ್ಳೋರು. ಇವಳಿಗೆ ನಾನು ಕಂಡ್ರೆ ಹಾಕಿಲ್ಲ. ಕರ್ಬಲು ಮುಂಡೆ, ಹುಟ್ಟು ಕರ್ಬಲಿ ಅಂದ್ರೆ ಹುಟ್ಟು ಕರ್ಬಲಿ, ಲೋಪರ್ ಮುಂಡೆ. ನೋಡು ನನ್ನ ಗಂಡನ ಮದುವೆ ಮಾಡಕ್ಕೆ ನಿಂತವಳಲ್ಲ, ಎಲ್ಲರೇ ಓಲ ಕರ್ಕೊಬರಲ್ಲ, ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂದ್ಕೊಂಡು ಇವಳು ಹೇಳ್ಕೊಂಡು ಮಗನಿಗೆ ಇದು ಸರ್ವ್ ಮಾಡ್ದಾನೆ ಬಿಟ್ಟು ಈ ಥರ ಆಡ್ತಾಳಲ್ಲ ಇವಳು. ಹಿಂಗಾದ್ರೆ ಹೆಂಗೆ ಮಾಡೋದು ಮಗ ಇವಳಿಗೆ? ಏನು ಬುದ್ಧಿಲ್ವ ಮಗ ಇವಳಿಗೆ? ಇವಳು ಎತ್ತಿಗೆ ಇವಳು ಬೆಂಕಿ ಇಕ್ಕ ಅಲ್ಲ, ಒಂಚೂರು ಜ್ಞಾನ ಇಲ್ವ ಇವಳಿಗೆ? ಅಯ್ಯೋ ಕಾಣೆ ಕನಕ, ನನಗಂತೂ ಗೊತ್ತಿಲ್ಲ. ಒಟ್ಟಿಗೆ ಮಾತಾಡ್ಕೊತಿದ್ರು ಪಾಪ, ಕಿವಿ ಕೇಳ್ಬಿಟ್ಟು ಹೆಂಗೆ ಸುಮ್ಮನಿರನೆ ಅದಕ್ಕೆ ಹೇಳ್ತಿರೋದು. ಒಟ್ಟಿಗೆ ನೆನ್ ನಾಳೆಕೊ ನಾಡ್ದ ಹೋದ್ರಂತೆ ಹೆಣ್ಣು ನೋಡಕ್ಕೆ, ನೋಡ್ಕೊ ಬಂದ್ಬಿಟ್ಟು ಸಡನ್ನಾಗಿ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಅಂತಂದವ್ರೆ. ನಿಮ್ಮ ಹೊಟ್ಟೆನೂ ಒಪ್ಕೊಂಡಿದಾರಂತೆ ಕತ್ತಾಕೋ ಅಣ್ಣನೂ ಒಪ್ಕೊಳ್ದಾನೆ ಇಷ್ಟೆಲ್ಲ ಮುಂದುವರೆದಿದ್ದಾರೆ, ಅವನು ಒಪ್ಕೊಂಡ ಅಂತ ಎಲ್ಲ ಅಂತೀರಪ್ಪ. ಒಟ್ಟು ಕೂತ್ಕೊಂಡು ನಾನು ಜಾಸ್ತಿ ಕೇಳಿಸ್ಕೊಳಕ್ಕೆ ಅಲ್ಲಿ ನಿಂತ್ಕೊಂಡ್ರೆ ಮತ್ತೆ ಅನುಮಾನ ಬರ್ತದೆ, ಬೈತಾರೆ ಅಂದ್ಬಿಟ್ಟು ನಾನು ಒಳಗೆ ಕೊಂಟೋದೆ ಅಷ್ಟು ಕೇಳಿಸ್ಕೊಂಡು. ಅದೇ ಹಂಗದ ನಾನು ನೋಡ್ತೀನಿ ಕಣ್ಮಗ, ನಾನು ಸುಮ್ಬಿಟ್ಟನ ಸುಮ್ಮನೆ ಬಿಟ್ಟ ನಾನು ಮದುವೆ ಅವ್ನು ಹೆಂಗದ ನೋಡ್ತೀನಿ ನಾನುವೇ. ಅವ್ನಿಗೆ ಯಾವ ಥರ ಅವ್ನ ಮದುವೆ ನಿಲ್ಲಿಸ್ಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಓ ಹಿರಿಯರ್ತಿ ಬದುಕಿದ್ದಾಗಲೇ ಯಾಕೆ ಹಿರಿಯರ್ತಿ ಅದು ಹೆಂಗೆ ಇನ್ನೊಂದು ಮದುವೆ ಅದನು ನೋಡ್ತೀನಿ ನಾನುವೇ. ಅಯ್ಯೋ ಅದನ್ನು ಮಾತಾಡ್ಕೊತಿದ್ರು ಕನಕ, ನಮ್ಮ ಅತ್ತೆಗಂತೂ ಹಿರಿಯರ್ತಿ ಬದುಕದೆ ಈಗ ಹೆಂಗೆ ಮಾಡ್ಕಂದ್ರೆ ಅವಳೇನಾರು ಅಡ್ಗಲಕ್ಕ ಬಂದ್ರೆ ಏನು ಮಾಡಿರಿ ಅಂತ. ಅದಕ್ಕೆ ಅವಳು ಬಾಳಕ್ಕೆ ಹೇಗೈತೆ ಅಲ್ದಾನೆ ಹಂಗೆಲ್ಲ ಸುತ್ಕೊಂಡು ಬಳಸ್ಕೊಂಡು ಬೆಂಗಳೂರು ಅಲ್ಲಿ ಇಲ್ಲಿ ಅಂತ ಬಳಸ್ಕೊಂಡ್ ಬಂದ್ಲು. ಅದು ಯಾವ ಕೋರ್ಟ್ಗೆ ಹೋಗಿ ಅದು ಏನು ಮಾಡ್ಕೊಂಡವಳು ಮಾಡ್ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಅವಳು ಮಾಡಲಿ, ಅವಳು ನಮಗೂ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಗೆ ಗೊತ್ತು ಅನ್ಕೊಂಡು ಎಲ್ಲ ಮಾತಾಡ್ತಿತ್ತು ಕಣಮನಿ. ಮತ್ತೆ ಎಲ್ಲ ಗೊತ್ತು ಕಂತ ಹಾಕು ಅವ್ರಿಗೂ ಕಾನೂನು ಎಲ್ಲನೂ ಗೊತ್ತಿದೆ ಕಣ. ಅವರು ಎಲ್ಲ ಇಷ್ಟೆಲ್ಲ ಧೈರ್ಯವಾಗಿ ಮಾಡ್ತಾವ್ರೆ ಅಂದರೆ ಗೊತ್ತಿಲ್ದಾನೆ ಮಾಡಿದಾರಕ್ಕ. ಅಲಕನ್ಗೈತ್ರಕ್ಕ ನೀನು ತಪ್ಪು ಕನಕ ನಿಂದು. ನೀನು ಏನಾರು ಅನ್ಕೋ, ನೀನು ಬಂದು ನೀನು ಇರಬೇಕಾಗಿತ್ತು, ನೀನು ಇರ್ದಾನೆ ಬಿಟ್ಟು ಈಗ ಅಲ್ಲಿ ಇತ್ಕೊಂಡು ಯಾರಿಗಾರು ಒಪ್ಸಿದ್ರು ಏನಂದರು ಏನಂದ್ರೆ ಗೈತ್ರಕ್ಕ ನೋಡು, ಇವು ಗಂಡನ ಅಚ್ಚುಕಟ್ಟಾಗಿ ಒಂದೇನು ಇದು ಮಾಡ್ಕೊಡಕ್ಕಿಲ್ಲ, ಮುಟ್ಟಕ್ಕಿಲ್ಲ, ಇನ್ನೇನು ಮಾಡೋರು ಅನ್ನೋದೇ ತಾನೇ ಬರೋದು. ಬೆನ್ನು ನೀರು ಯಾರು ಯಾರು ಕಷ್ಟ ಸುಖ ನೋಡೋರು ಯಾರು, ಇವಳು ಕೂತಾಳಲ್ಲ ಅಂದ್ಬಿಟ್ಟೆ ತಾನೆ ಮಾತು ಬರೋದು. ತಪ್ಪು ನಿಂದೆ ಆಗೋದು ಇನ್ಯಾರ್ದದು ಅಲ್ಲ ಕಣ್ಮಗ, ನಾನು ಹೇಳೋದೊಂದು. ಇವನು ನಿಗ ಬೇಕು ತಾನೆ ಮೊಟ್ಟೆ, ಅವನಿಗೆ ಜ್ಞಾನ ಇರ್ಬೇಕು ತಾನೆ ಲೋಪರ್ ನನ್ನ ಮಗನಿಗೆ. ಈ ವಯಸ್ಸಲ್ಲಿ ಮದುವೆ ಬೇಕಾಗಿ ತೊಡಗಲ್ಲ ನನ್ನ ಮಗನಿಗೆ. ನೋಡು ಯಾವ ಥರವ ನನಗೆ ಮೋಸ ಮಾಡಕ್ಕೆ ನಿಂತಿದ್ದಾರೆ ಎಲ್ಲವ ಅಂದ್ಬಿಟ್ಟು. ಲೋಪರ್ ಮುಂಡೆ ಮಕ್ಳೇನ ಮಾಡ್ತೀನಿ, ಅವ್ನಿಗೆ ಫೋನ್ ಮಾಡಿ ಚಂದಾಗಿ ಹೋಗಿತೀನಿ ಸುಮ್ಕಿರು. ಗಾಯತ್ರಕ್ಕ ಸಿಕ್ಕಿಲ್ಲ ಕಣವ, ಅದು ಬೇರೆ ಅತ್ತೆ ಮನೆ ಸೊಸೆ ನಾನು ಸಿಕ್ಸ್ಬಿಟ್ಟಿಯೇ. ಅದು ಯಾವ ಗಾಚಾರ ಮೇಲೆ ಯಪ್ಪ ನನಗೆ ಹೆದರ್ಕೆ ಕಣವ ನನಗೆ. ಮೊದಲೇ ನಮ್ಗೆ ಆಚಾರಗಳು ಸರಿ ಇಲ್ಲ, ಅದು ಯಾವ ಗಾಚಾರ ಅಂದರು ನಿಮ್ದು ಅಮ್ಮ ನಿಮ್ಮ ಕೈ ಮುಗಿತೀನಿ ಕಣವ. ಅದು ಯಾವ ಗಾಚಾರ ಮೇಲೆ ಹೇಳ್ಗಿಬಿಟ್ಟು ಕನಕ ನನ್ನ ಹೆಸರು. ಆಮೇಲೆ ಆಮೇಲೆ ನಿಮ್ಮ ಮನೆ ಸರಿ ಇಲ್ಲ ಮೊದಲೇ. ಅಯ್ಯೋ ಹೇಳಕ್ಕಿಲ್ಲಕ್ಕ ಸುಮ್ಕಿರವ ಪಾಪ, ನಿನ್ನ ಯಾಕೆ ಸಿಕ್ಸನೆ ಹೆಂಗೋ ಹೇಳಿ ಸರಿ ಆಯ್ತು ನೀನು. ನಾನು ನಿನ್ನ ಹೆಸ್ರು ಯಾಕೆ ಹೇಳನಿ? ಅದಕ್ಕೆ ಕನಕ ನಿಮ್ಮ ಮನೆಯವ್ರ ಬುದ್ಧಿ ಸರಿ ಇಲ್ವಲ್ಲ, ಎದ್ರಕ್ಕೆ ಅಮ್ಮ ಆಮೇಲೆ ಗೊತ್ತಾರ ನನ್ ಬಿಟ್ಟಾಳ ಆಮೇಲೆ ಹೇಳೋಳಲ್ಲ ಹಂಗೆ ಹಿಂಗೆ ಅನ್ಕೊಂಡು ನನ್ನ ಜೀವ ತೆಗೆದ್ಬಿಡ್ತಾಳೆ. ಅದಕ್ಕೆ ಕನಕ ಇನ್ನೇನು ಇಲ್ಲ. ಸರಿ ಬಿಡವ ಆಯ್ತು ಪಪ್ಪ, ನಿನ್ನ ಹೆಸ್ರು ಯಾಕೆ ಹೇಳಣ ನಾನು, ನಿನ್ನ ಹೆಸ್ರು ಯಾಕೆ ಹೇಳನೆ ಬಿಡು, ಹೇಳಕ್ಕಿಲ್ಲ ಕತೆ. ಸರಿ ಕನಕ ಆಯ್ತು. ಇನ್ನೇನಕ್ಕ ಚೆನ್ನಾಗಿದ್ದಾಳ ನಿಖಿತಾ? ಹ್ಞೂ ಚೆನ್ನಾಗವಳೆ ಕಣವ, ಚೆನ್ನಾಗವಳೆ. ಅವಳಿಗೆ ನಂದೇ ಒಂಥರ ಚಿಂತೆ, ಏನು ಮಾಡಿ ನಮ್ಮ ಅಮ್ಮನಿಗೆ ಹಿಂಗೆ ಬೇಕಾಬಿಟ್ಟಿಯಾಗಿ ಹಿಂಗೆ ಆಡ್ತಾರಲ್ಲ ಅಂತವ ಯತ್ನೆ ಮಾಡ್ತಾಳೆ ನನ್ನೇ. ಅಯ್ಯೋ ಹೋಗು, ನಾನೊಂದು ಮಾತು ಹೇಳನಕ ಬೇಜಾರು ತಿಳ್ಕೊಬೇಡ ನೀನು. ನಿಜವಾಗ್ಲೂ ನಿನ್ನ ಕೈಯಾರ ನಿನ್ನ ಜೀವನ ನೀನು ಹಾಳು ಮಾಡ್ಕೊತಾ ಇದ್ದಿ. ನಿನ್ನ ಮನೆಗೆ ನೀನು ಬರೋಕೆ ಅವ್ರ ಇವ್ರನ್ನ ಯಾಕೆ ಕೇಳಬೇಕು ನೀನು? ಬಂದಿರ್ ಬಂದು ನಿನ್ನ ಮನೆಗೆ ನೀನು ಯಾಕೆ ಹೋದೆ? ನೀನು ಹೋಗ್ಬೇಡ್ದಾಗಿತ್ತು, ಕಷ್ಟವೋ ಸುಖವೋ ಅನ್ಭವಿಸ್ಕೊಂಡಿರ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಹೋಗ್ಬಿಟ್ರೆ ಅದು ಸರಿಯಾಗ್ಬಿಟ್ಟದ.
ಆಯ್ತಿತ್ತಿಲ್ಲ ಕಣ್ಮಗ, ಹುಷಾರಿತ್ತಿತ್ತಿಲ್ಲ, ಅದಕ್ಕೆ ಬಂದೆ ನಾನು. ಅದು ಬಿಟ್ರೆ ಇನ್ಯಾಕೆ ಬಂದಿದ್ದೆ ನಾನು? ಇನ್ಯಾಕೆ ಬಂದಿದ್ದೆ? ಹುಷಾರಿಲ್ದ ಹೊತ್ತಿಗೆ ಬಂದೆ. 4 ದಿವಸ ಇರೋಕೆ ನೋಡು, 4 ದಿವಸ ಇರಕ್ಕೆ ಬಂದರೆ ಮದುವೆ ಮಾಡ್ಕೊತಾವನಲ್ಲ ಅವ್ನು. ನಿಜವಾಗ್ಲೂ ಅವನು ಮನ್ಸನ್ ಕುಲುವ ಅವನು. ಅವ್ನ ಜನ್ಮಕ್ಕೆ ಬೆಂಕಿ ಕವನ್ನ. ಥೂ, ನಿಜವಾಗ್ಲೂ ಅವು ನನಗಂತೂ ಭಾಳ ಬೇಜಾರಾಗ್ಬಿಡ್ತು ನನಗೆ. ಸರಿ ಕನಕ, ಆಯಿತು ಬಿಡು. ಹ್ಞೂ, ಅದಕ್ಕೆ ಮಾಡ್ದೆ ಕಣ. ಸರಿ ಆಯಿತು ಕಣವ. ಯಾರಮ್ಮ ಫೋನ್ ಮಾಡಿದ್ದು? ಸಸಿಲ್ಲ ಅಂತ ಫೋನ್ ಮಾಡಿದ್ಲು ಕಣವ. ಅಲ್ಲ ಕಣ್ ಮಗ, ನೋಡು, ನಿಮ್ಮ ಅಪ್ಪ ಬುದ್ಧಿ ಕಲ್ತಿರಲ್ಲ, ಅವ್ನ ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ, ಯಾವ ಥರ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು. ಮಾನ ಮರ್ವದಿಲ್ದೋದನು. ನಿಮ್ಮ ಅಪ್ಪ ಮದುವೆ ಆಯ್ತದನಂತೆ ಕಣವ, ಹೆಣ್ಣು ನೋಡ್ಕೊ ಬರಕ್ಕೆ ಅಂದ್ಬಿಟ್ಟು ನಡೆಕೊ ನಡ್ದ ಹೋದಾರಂತೆ. ಇವೆಲ್ಲ ಬೇಕಾ ಮಗ ನಿಮ್ಮ ಅಪ್ಪನಿಗೆ? ಸರಿ ಬಿಡು, ಯಾಕೋ ಭಾಳ ಅತಿ ಆಗೋಯ್ತು ಕಂದ್ ಬಿಡಮ್ಮ ಅವ್ರದ್ದು. ಏನು ಗೊತ್ತಾಗಕ್ಕಿಲ್ವಮ್ಮ ಒಂಚೂರು ಜವಾಬ್ದಾರಿ ಅನ್ನೋದಿಲ್ವಮ್ಮಂಗೆ? ಅಪ್ಪನಿಗೇನು ಬುದ್ಧಿ ಬೇಡವಾ ಅವ್ನಿಗೆ? ಅದಕ್ಕೆ ಹಂಗೆ ಆಡೋದು ಹಂಗೆ? ಆಯ್ತು, ನಿಜವಾಗ್ಲೂ ಸ್ವಲ್ಪನೂ ಬುದ್ಧಿ ಇಲ್ಲ ಕತೆ ಬಿಡು. ಬುದ್ಧಿ ಇದ್ದರೆ ಈ ಕೆಲಸ ಮಾಡ್ತಿದ್ ನಾನು? ಬುದ್ಧಿ ಇಲ್ದೋದಕ್ಕೆ ತಾನೇ ದಡ್ ಬಿದ್ದೋಗ್ಬೇಕು ಅಂದ್ರೆ ಮನ್ಸ ಈ ಥರ ದಡ್ ಬಿದ್ದೋದಾರ, ಈ ಥರ ದಡ್ ಬಿದ್ದೋದಾರ ಮಗ. ಯೋಗ್ಯತೆಗೆ ಬೆಂಕಿ ಇಕ್ಕ ಹೋಗು, ಏನಾರು ಮಾಡ್ಕೊಳ್ಳಿ. ಥೂ, ನನಗಂತೂ ಅಸಹ್ಯ ಹುಟ್ಬಿಟ್ಟದ ನನಗೆ ಅವ್ರ ಮೇಲೆ. ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿಯಮ್ಮ. ಮದುವೆ ಮಾಡ್ಕೊಂಡು ಕರ್ಕೊ ಬಂದ್ಮೇಲೆ ಆಮೇಲೆ ಬಾಯ್ ಬಿಟ್ಕೊಂಡು ನೀನು ಹೇಳಂತ ನೀನು ಅಳಿಮ ಏನೊಂದು ವಾರ ಅಷ್ಟೇ ಇರೋಕ್ಕಾಗೋದು ಇಲ್ಲಿ, ಆಮೇಲೆ ಹೋಗ್ಬೇಕು ಅಂದ್ಬಿಟ್ಟು. ಆಮೇಲೆ ಎಲ್ಲಿ ಹೋದಿಯ ನೀನು? ಹೆಂಗಾರು ಮಾಡಿ ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲಿ ನೀನು. ಅದು ಬಿಟ್ಬಿಟ್ಟು ಮದುವೆ ಆಗಿದ್ವಿ ಅಂತ ಅಕಸ್ಮಾತ್ ಮಾಡ್ಕೊಬಿಟ್ರೆ ಏನಮ್ಮ ಮಾಡಿಯೇ? ಏನು ಮಾಡಿಯೇ? ಅದು ಹೆಂಗೆ ಮದುವೆ ಮಾಡ್ಕೊಂಡಾರು, ಅದು ಹೆಂಗೆ ಮಾಡ್ಕೊಂಡಾರು ನಾನು ನೋಡೇ ಬಿಡ್ತೀನಿ ಸುಮ್ಕಿರು. ಮದುವೆ ಮದುವೆ ಮಾಡ್ಕೋಬೇಕು ಮದುವೆ. ನಾಚಿಕೆ ಮಾನ ಮರ್ವದಿಲ್ಲ ಮುಂಡೆವು. ಥೂ, ಏನಾರೇ ಇದ್ದಿದ್ರೆ ನಾಚಿಕೆ ಮಾನ ಮರ್ವದು ಏನದು ಈ ಥರ ಆಡ್ತಿತ್ತಿಲ್ಲ. ಮಾನ ಮರ್ವದಿಲ್ಲ ಬೇವರ್ಸಿಗಳಾಗಿರೋದಕ್ಕೆ ಏಕನಾಕು ಜನ್ಮಕ್ಕೆ ಬೆಂಕಿ ಏಕ. ಈ ಥರ ಬುದ್ಧಿ ಕಲ್ತವ್ರೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ ಕಣವ ನಾನು ನಿಮ್ಮ ಅಪ್ಪನ. ಮಳ್ಳಂಗಿದ್ದ ಮಳ್ಳಂಗೆ, ಏನೋ ಭಾಳ ಒಳ್ಳೆ ಮನ್ಸು ನಂಗೆ. ಈ ಥರ ಅವ್ವ ಅಪ್ಪನ ಮಾತು ಕಟ್ಕೊಂಡು ನಾನು ಭಾಳ ಹರಿತಾನೆ ಭಾಳ ಅರ್ಕ ಅಂತ ಗೊತ್ತಿತ್ತಿಲ್ಲ ನನಗೆ. ಅವ್ನು ಸುಮ್ಮನೆ ಬಿಟ್ಬಿಟ್ಟ ನಾನು. ಮದುವೆಯಾಗಿ ಮಜಾ ಮಾಡ್ಕೊಂಡಿರಪ್ಪ ಅಂದ್ಬಿಟ್ಟು. ಅವ್ನು ನೋಡ್ಕೊ ಯಾವ ಕೆಲಸ ಮಾಡ್ತೀನಿ, ಹಿಂದು ಮಾಡಿರ್ಬೇಡ್ದು ಮುಂದೆ ಮಾಡಬೇಡ್ದು, ಆ ಕೆಲಸ ನಾನು ಮಾಡೋದು. ಅವನ್ನ ಸುಮ್ಮನೆ ಬಿಟ್ಬಿಟ್ಟ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.